ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಕೊಹ್ಲಿಯನ್ನು ಇಳಿಸಿ dhoniಗೆ ನಾಯಕತ್ವವನ್ನು ಕೊಡಿ. ಹೌದು, team india ನಾಯಕ virat kohli ಆಟಗಾರನಾಗಿ ಯಶಸ್ಸನ್ನು ಗಳಿಸಿದ್ದಾರೆ. ಆದರೆ ನಾಯಕನಾಗಿ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆಯುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಹೌದು, team india ದ coach anil kumble ಅವರು ರಾಜೀನಾಮೆ ನೀಡಲು virat kohli ಕಾರಣ ಎಂಬುದು ಈಗಾಗಲೇ ಬಹಿರಂಗವಾಗಿರುವಂಥದ್ದು. ಇದಾದ ಬಳಿಕ ಕೊಹ್ಲಿ ವಿರುದ್ಧ ಆಕ್ರೋಶ ಹೆಚ್ಚಾಗಿರುವಂಥದ್ದು. ಸೊಕ್ಕು ಬೆಳೆಸಿಕೊಂಡಿರುವಂಥ ಕೊಹ್ಲಿ ಬದಲಿಗೆ ಕೂಲ್ ನಾಯಕ ಮಹೇಂದ್ರ ಸಿಂಗ್ dhoni ಅವರನ್ನು ಮತ್ತೆ ನಾಯಕತ್ವ ವಹಿಸಬೇಕೆಂದು ಅಭಿಮಾನಿಗಳು ಒತ್ತಾಯವನ್ನು ಮಾಡ್ತಿರುವಂಥದ್ದು. ಹೌದು, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಫುಟ್ಬಾಲ್ನಲ್ಲಿ ತರಬೇತುದಾರನ ಒಂದು ಮಾತೆ ಅಂತಿಮವಾಗಿರುತ್ತೆ. ನಾಯಕನಾದವನು ತಂಡವನ್ನ ಮುನ್ನಡೆಸಬೇಕು ವಿನಃ ಯಾವುದೇ ವಿಷಯದಲ್ಲಿ ಮೂಗನ್ನ ತೂರಿಸುವಂತಿಲ್ಲ. ಫುಟ್ಬಾಲ್ ರೀತಿಯ ಒಂದು ಮಾನದಂಡವನ್ನೇ cricket ಗೂ ಅನ್ವಯಿಸಬೇಕೆಂದು ಇಲ್ಲಿ ಅಭಿಮಾನಿಗಳು ತಿಳಿಸಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ? ಕೊಹ್ಲಿ ಅವರನ್ನ ಇಳಿಸಿ dhoni ಅವರನ್ನ ಮತ್ತೆ ಕ್ಯಾಪ್ಟನ್ ಆಗಿ ಮಾಡಬೇಕಾ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ? ಕೆಲ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.